ಅವರ ಸಮ್ಮುಖದಲ್ಲಿ ಸಾಧನಾ ಸಮಾವೇಶ ಏನಂದ್ರೆ ಅಲ್ಲಿ ಸೇರಿದಂಥ ಒಂದೇ ಒಂದು ಅಜೆಂಡಾ ಏನಂದ್ರೆ ಒಂದು ಕಡೆ ಕುಮಾರಸ್ವಾಮಿ ಅವರು ಬೈಯೋದು. ಒಂದು ಅಜೆಂಡಾ ಏನಪ್ಪ, ಅಲ್ಲಿ ಹೋಗ್ಬೇಕು, ಕುಮಾರಸ್ವಾಮಿ ಅವ್ರನ್ನ ಕೇಂದ್ರ ಮಂತ್ರಿಗಳು ಬೈಯಬೇಕು. ಇಲ್ಲ ಅಂದ್ರೆ ಇವತ್ತು ಮಳೆ ಮಳೆ ಅತಿವೃಷ್ಟಿ ಆಗ್ತಾ ಇದೆ. ಅತಿವೃಷ್ಟಿ ಆಗಂತ ಟೈಮಲ್ಲಿ ಸರ್ಕಾರ ಇವತ್ತು ಎಲ್ಲ ನಮಗೆ ಸರಿಯಾದಂಥ ಟೈಮಿಗೆ ಗೊಬ್ಬರ ಕೊಟ್ಟಿಲ್ಲ, ನಮಗೆ ಸಪ್ಲೈ ಮಾಡೋಕೆ ಆಗ್ತಾ ಇಲ್ಲ ಅನ್ನಂತ ಹೇಳಬೇಕಾದ ಬಿಡೋದು ಬಿಟ್ಟರೆ, ಇಲ್ಲಿದ್ದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯನ್ನು ಬೈಬೇಕು, ಇಲ್ಲಿದ್ದ ಕೇಂದ್ರದ ಕೃಷಿ ಮಂತ್ರಿಗಳನ್ನ ನೀವು ಯಾರು ಜೆ ಪಿ ನಡ್ಡಾ ಅವ್ರನ್ನ ಬೈಬೇಕು. ಬೇರೆ ಏನು ಮಾಡ್ತೀರಿ ಹೇಳಿ ಸಾಧನಾ ಸಮಾವೇಶದಲ್ಲಿ? ಈ ಸಾಧನಾ ಸಮಾವೇಶದಲ್ಲಿ ನೀವು ಭಾಳ ಕ್ಲಾರಿಟಿ ಕೊಡ್ರಿ. ಅದೇ ರೀತಿಯಲ್ಲಿ ಇವತ್ತು ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರದಲ್ಲಿ ಇವತ್ತು ಸಾಧನಾ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಮಂಡ್ಯರು ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರದಲ್ಲಿ ಸಾಧನಾ ಸಮಾವೇಶ ಯಾರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ? ಕೃಷಿ ಮಂತ್ರಿಗಳಾದಂಥ ಚಲುವರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಇವತ್ತು ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ. ನಾನು ಕೇಳ್ತೀನಿ, ಯಾವ ಪುರುಷತ್ವಕ್ಕೋಸ್ಕರವಾಗಿ ಸಾಧನಾ ಸಮಾವೇಶವನ್ನು ಮಾಡ್ತೀರಿ? ಏನು ಸಾಧನೆ ಮಾಡಿದೆ ಅಂತೇಳಿ ಸಮಾವೇಶ ಮಾಡ್ತೀರಿ ತಾವೆಲ್ಲರೂ ಕೂಡ? ಹೇಳ್ರಲ್ಲ, ನಾವು ಹಿಂಗೆ ಕಡ್ದು ಹಾಕಿದ್ವಪ್ಪ, ಹಿಂಗೆ ಮಾಡಿದ್ವಿ ಅನ್ನೋದಕ್ಕೋಸ್ಕರ ಸಾಧನಾ ಸಮಾವೇಶ ಮಾಡ್ತೀರಾ? ನಿಮ್ಮ ಹೋಟೆಲಲ್ಲಿ ಸುಮಾರಿಗೆ ಮೂರು ಸಾವಿರದ ನಾಲ್ಕುನೂರು ಮಂದಿ ರೈತರನ್ನ ಎರಡೂವರೆ ವರ್ಷದಲ್ಲಿ ನೀವು ಹೋಟೆಲ್ ಹಿಡ್ಕೊಂಡಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದಾರ. ಒಂದೇ ವರ್ಷದಲ್ಲಿ ಸುಮಾರಾಗಿ ಹತ್ತತ್ರ ಒಂಬೈನೂರಕ್ಕೂ ಹೆಚ್ಚು ಮಂದಿ ರೈತರಂದ್ರಿಗಿನ ನೈನ್ ಫಾರ್ಟಿ ಒನ್ ಒಂಬೈನೂರ ನಲವತ್ತೊಂದು ಮಂದಿ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಸುಪುತ್ರರು, ಮುಖ್ಯಮಂತ್ರಿಗಳು ಸು ಸುಪುತ್ರರು ಅವರು ಅವ್ರನ್ನ ಏನು ಜಯಚಾಮರಾಜರ ಒಡೆಯರು, ನಾಲ್ವಡಿ ಮೈಸೂರು ರಾಜರನ್ನ ಅವ್ರನ್ನ ಹೋಲಿಸ್ಕೊಂಡಂಥ ಕೆಲಸ ಮಾಡಿದ್ದಾರೆ. ನಮ್ಮ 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 ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಾರ. ಮುಖ್ಯಮಂತ್ರಿಗಳಾದಂಥ ಟೈಮಲ್ಲಿ ಆ ಜಯಚಾಮರಾಜ ಒಡೆಯರು ರಾಜರ ಮನೆತನಕ್ಕಿಂತ ಭಾಳಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅನ್ನೋಂಥದ್ದಿದೆ. ನಾನು ಏನೇನಾಗಿದೆ ಅನ್ನೋಂಥದ್ದು ವಿವರಕ್ಕೆ ಹೋಗೋಕ್ಕೋಗಲ್ಲ. ದಯವಿಟ್ಟು ಮುಖ್ಯಮಂತ್ರಿಗಳೇ, ಅವ್ರ ಸುಪುತ್ರರಾದಂಥ ಯತೀಂದ್ರ ಅವರ ಯತೀಂದ್ರ ಅವರೇ, ದಯವಿಟ್ಟು ನೀವು ಏನು ಮಾಡ್ತೀರೋ ಗೊತ್ತಿಲ್ಲಪ್ಪ. ಆವಾಗಿನ ಸಂದರ್ಭದಲ್ಲಿ ನಾವು ಬುಕ್ಕಲ್ಲಿ ಓದಿದ್ವಿ, ಆಗಿನ ಸಂದರ್ಭದಲ್ಲಿ ರಾಜಮನೆತನದವರು K S K R S dam ಕಟ್ಟಬೇಕಾದ್ರಿಗಿನ ಅವರು ಒಡೆಗಳು ಒಡವೆ ಬಂಗಾರ ಒಡವೆಗಳಿಟ್ಟು ಅವರು ಅವತ್ತಿನ ಸಂದರ್ಭದಲ್ಲಿ ಡ್ಯಾಮ್ ಕಟ್ಟಿದ್ದಾರೆ ಅಂತ ದಾಖಲಾತಿ ಇರೋ ಕಾರಣ ದಯವಿಟ್ಟು ಎಲ್ಲ ಕಡೆ ಇವತ್ತು ಎಲ್ಲ ಕಡೆ ಚಿತ್ರದುರ್ಗದಲ್ಲ ಎಲ್ಲ ಎಲ್ಲ ಕಡೆ ಕೂಡ ಕೆ ಕೆ ಡ್ಯಾಮ್ ಜೊತೆಲಿ ಅನೇಕ ಕೂಡ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಂತ ದಾಖಲಾತಿ ಇರೋ ಕಾರಣ ದಯವಿಟ್ಟು ನೀನು ಮಹಾರಾಜರ ಹತ್ರ ಹೋಲಿಸ್ಕೊಂತ ಇದ್ದ ಅದು ಸರಿ ಕರೆ ಕರೆಕ್ಟು ತಪ್ಪ ಅನ್ನೋದ್ರ ಬಗ್ಗೆ ನಾನು ಡಿಬೇಟ್ ಮಾಡೋಕ್ಕೋಲ್ಲ. ದಯವಿಟ್ಟು ಜನರಿಗೆ ಇವತ್ತು ಆತ್ಮಹತ್ಯೆಗಳು ಮಾಡ್ಕೊತಾ ಇದ್ದೀರಾ, ಆ ಆತ್ಮಹತ್ಯೆಗಳನ್ನ ತಡಿಬೇಕಾದ್ರೆ ದಯವಿಟ್ಟು ಸರ್ಕಾರ ಇವತ್ತು ದೊಡ್ಡ ದೊಡ್ಡ ಮಾತಿಗಿನ ಆ ರಸಗೊಬ್ಬರ ಅಂದ್ರೆ ಗೊಬ್ಬರನ ಆಗಲಿ ಕೊಡೋಂಥ ಕೆಲಸ ಆಗಲಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತ ಒತ್ತಾಯ ಮಾಡ್ತೀನಿ. ಆ ಏನು ಕೊಡ್ತಾರೆ ಕೊಡ್ತಾರೆ ಸರಿಯಾದಂಥ ರೈತರಿಗೆ ಬೇಕಾದಂಥ ಬೀಜಗಳು, ಏನು ಬೇಕಾದಂಥ ಔಷಧಗಳು, ಬೇಕಾದಂಥ ಗೊಬ್ಬರ, ಯೂರಿಯಾ ಇವೆಲ್ಲ ಕೂಡ ಕೊಟ್ಟರೆ ಹೌದಪ್ಪ ಕೃಷ್ಣರಾಜ ಏನು ರಾಜರ ಮನೆತನಕ್ಕೆ ಇಲ್ಲ ಅದಕ್ಕಿಂತ ಚಲೋ ಮಾಡಿದ್ರಿಂದ ಒಪ್ಕೊಂಡಂಥ ಕೆಲಸ ಆಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಮೈಸೂರದಲ್ಲಿ ಏನು ಇವತ್ತು ಮದ್ದೂರದಲ್ಲಿ ಇವತ್ತು ಏನು ಸಾಧನಾ ಸಮಾವೇಶ ನಡೀತಾ ಇದೆನೋ, ಈ ಸಾಧನಾ ಸಮಾವೇಶ ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಆಮ್ಲೋರೆ, ಈ ಸರ್ಕಾರ ನಮ್ಮ ಯಡಿಯೂರಪ್ಪರು ಇದ್ದಂಥ ಟೈಮಲ್ಲಿ, ಬೊಮ್ಮಾಯರು ಇದ್ದಂಥ ಟೈಮಲ್ಲಿ ಸಾವಿರ ಕೋಟಿ ರೂಪಾಯಿ ತೆಗೆದಿಡ್ತಿದ್ರು ಗೊಬ್ಬರ ಸಲುವಾಗಿ.
ಸಾವಿರ ಮೊದಲ ತೆಗೆದಿಟ್ರು.
ಮೊದಲೇ ಗೊಬ್ಬರ ಸಲುವಾಗಿ ಯಾವುದೇ ರೀತಿಯಲ್ಲಿ ತ್ರಾಸ ಆಗಬಾರ್ದು ಅಂತೇಳಿ ಸಾವಿರ ಕೋಟಿ ತೆಗೆದಿಡ್ತಿದ್ರು ಈ ಆವರ್ತ ನಿಧಿ ಅಂತೇಳಿ.
ಆವರ್ತನ
ಈ ಸರ್ಕಾರ ಬಂದ ನಂತರ ಆರುನೂರು ಕೋಟಿ ಕಡಿಮೆ ಮಾಡಿದೆ.
ಆರುನೂರು ಕೋಟಿ ಕಡಿಮೆ ಮಾಡಿದ್ರು.
ಆರುನೂರು ಕೋಟಿ ಕಡಿಮೆ ಮಾಡಿ ನಾಲ್ಕುನೂರು ಕೋಟಿ ಮಾತ್ರ ತೆಗೆದಿಟ್ಟಿದ್ದಾರೆ. ಹಂಗೆ ಈ ರೈತರ ಬಗ್ಗೆ ಯಾವುದೇ ರೀತಿಯಲ್ಲಿ ಕಳಕಳಿ ಇಲ್ಲಾರ್ದಂಥ ಸರ್ಕಾರ, ಇಷ್ಟು ಮಂದಿ ಆತ್ಮಹತ್ಯೆಗಳನ್ನು ಮಾಡಿಕೊಂಡು ಇಷ್ಟು ಮಂದಿ ಜೀವ ಕಳ್ಕೊಂಡಿರುವಂಥ ಈ ಸರ್ಕಾರ, ಶವದ ಮೇಲೆ ರಾಜಕಾರಣ ಮಾಡ್ತಾ ಇರುವಂಥ ಈ ಸರ್ಕಾರ, ಇವತ್ತು ಸಾಧನಾ ಸಮಾವೇಶ ಇವತ್ತು ಅವ್ರಿಗೇನನ್ನ ಆಕಸ್ಮಿಕವಾಗಿ ರೈತರ ಬಗ್ಗೆ ಕಳ್ಕಳಿದ್ರೆ, ಮಣ್ಣು ತಿಂತ ಇದ್ದಾನ ರೈತ, ಗೊಬ್ಬರ ಸಿಗ್ತಾ ಇಲ್ಲ, ರೈತರೆಲ್ಲರಿಗೂ ಪರಿಶಾನದಲ್ಲಿದ್ದಾರೆ, ರೈತರೆಲ್ಲರಿಗೂ ಕೂಡ ತ್ರಾಸಲ್ಲಿದ್ದಾರೆ ಅಂತ ಹೇಳಿದ್ರೆ ಅವರು ಸಾಧನಾ ಸಮಾವೇಶವನ್ನು ಮಾಡ್ಕೊಂಡು ಹೋಗೋಂಥ ಕೆಲಸ ಮಾಡ್ತಿದೆ. ಈ ಸಾಧನಾ ಸಮಾವೇಶಕ್ಕೆ ಸಾರ್ಥಕತೆ ಆಗಬೇಕಂದ್ರೆ ನಾ ನಾನು ಒಬ್ಬ ವಿರೋಧ ಪಕ್ಷದಲ್ಲಿದ್ದು ಇವತ್ತು ಶವಗಳ ಮೇಲೆ ಇವತ್ತು ರೈತರು ಆ ಆತ್ಮಗಳ ಮೇಲೆ, ರೈತರು ಶರಿ ಸಮಾಧಿಗಳ ಮೇಲೆ ಇವತ್ತು ನೀವು ಸಮಾವೇಶಗಳನ್ನು ಮಾಡ್ತಿದ್ರಿ. ನಿಮ್ಗೆ ಏನನ್ನ ಕೊಂಚಿತ್ತಾದ್ರೆ ಗೌರವ ಇದ್ದಿದ್ರೆ, ರೈತರ ಬಗ್ಗೆ ಕಳಕಳಿದ್ರಿಗಿನ ಅವ್ರಿಗೆ ಸಾಂತ್ವನ ಹೇಳಿ ಪರಿಹಾರವನ್ನು ಕೊಡೋಂಥ ಕೆಲಸ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಸರ್ಕಾರಕ್ಕೆ ಮಾಡ್ತೀನಿ.
ಸರ್ ಶ್ರೀರಾಮ್ ಸರ್, ಇಪ್ಪತ್ತೇಳು ಟನ್ ಶಾರ್ಟೇಜ್ ಆಗಿದೆ, ಗೊಬ್ಬರ ಎಲ್ಲಿ ಹೋಯ್ತು ಗೌಡ್ರೆ, ಪುರುಷೋತ್ತಮ ಗೌಡ್ರೆ, ಗೊಬ್ಬರ ಎಲ್ಲಿ ಹೋಯ್ತು ಅಂತಕ್ಕದ್ದು.
ಇವಾಗ ಏನು ಕೇಳಿ ಸರ್, ಕೇಳಿ ಸರ್, ಕೇಳಿ.
ಗೊಬ್ಬರ ಖರೀದಿಯಲ್ಲಿ ಒಂದು ರೈತರ ಒಂದು ನೀತಿ ಇದೆ. ಆಧಾರ್ ಕಾರ್ಡ್ ಕೊಟ್ಟು ಅವರೆಲ್ಲ ಫೋಟೋಸ್ ಕೊಟ್ಟ ಮೇಲೆ ನೇರವಾಗಿ ಅವ್ರು ಹೋಗ್ತಕ್ಕಂಥ ಗೊಬ್ಬರ ಖರೀದಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅಂತಹ ಸಂದರ್ಭದಲ್ಲಿ ಈ ಪಕ್ಕದಲ್ಲಿ ಐನಾಥ್ ರೆಡ್ಡಿ ಅವರು ಕೂಡ ಇದ್ದಾರೆ. ಅದು ನೇರವಾಗಿ ರೈತರಿಗೆ ಹೋಗ್ಬೇಕಂದ್ರೆ ರೈತರ ಮೂಲಕನೇ ವರ್ಗ ಗೊಬ್ಬರ ಬೇರೆ ಕಡೆ ದಾರಿ ಹೋಯ್ತು ಅಂತೀರಾ, ಇಲ್ಲ ರೈತರು ತಗೊಂಡು ಹೋಗಿದ್ರು ಅಂತಕ್ಕಂಥ ಕ್ಲಾರಿಟಿ
ಅಲ್ಲ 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 ಈ ಹಣ ಹಣ ಇದಿಷ್ಟು ಕ್ಲಾರಿಟಿ ಇರಲಿ ನಿಮ್ಮ ಹತ್ರ. ಇವತ್ತು ಎಷ್ಟು ನಾವು ಕಾನೂನುಗಳು ಬಂದರೆ ಕೂಡ, ಎಷ್ಟೇ ನೀವು ಆಧಾರ್ ಕಾರ್ಡು, ಆಧಾರ್ ಕಾರ್ಡು, ಈ ಕಾರ್ಡು ಲಿಂಕ್ ಮಾಡಬೇಕಂದ್ರೆ ಕೂಡ ಮೋಸ ಮಾಡೋ ಮಂದಿ ಇದ್ದೇ ಇರ್ತಾರೆ ಅಂತೇಳಿ ನಾವು ಅರ್ಥ ಮಾಡ್ಕೋ. ಎಲ್ಲಿ ತನಕ ಮೋಸ ಹೋಗೋಂಥ ಮಂದಿ ಇರ್ತಾರೋ ಅಲ್ಲಿ ತನಕ ಮೋಸ ಹೋಗೋಂಥ ಮನುಷ್ಯರು ಇದ್ದೇ ಇರ್ತಾರೆ ರೀ.
ಅಕೌಂಟಬಿಲಿಟಿ
ಯಾಕಂದ್ರೆ ಯಾಕಂದರೆ ಇವತ್ತು ನಮಗೆ, ಯಾಕಂದರೆ ಬೇರೆ ಬೇರೆ ನಾವು ಜಿಲ್ಲೆಗಳಲ್ಲಿ ನೋಡ್ತೀವಿ, ನಮ್ಮ ಜಿಲ್ಲೆಯಲ್ಲಿ ಕೂಡ ಎಂಕ್ವೈರಿ ಮಾಡ್ತಾಯಿದ್ವಿ. ರಾಷ್ಟ್ರೀಯ ಉದ್ಯೋಗ ಖಾತ್ರಿದಲ್ಲಿ ಎಲ್ಲ ಡಾಕ್ಯುಮೆಂಟೇಷನ್ ಇದ್ದಂಥ ಟೈಮಲ್ಲಿ ಕೂಡ ಮೋಸಗಳಾಗ್ತಾ ಇದ್ದಾವೆ. ಯಾಕಂದರೆ ಇವತ್ತು ಒಂದು ನಮಗೆ ನೀವು ಹೇಳಿದಂಥ ಪ್ರಶ್ನೆ ಏನಪ್ಪ ಅಂದರೆ, ಅಣ್ಣವರೇ ಡೀಲರ್ಸು ಡೀಲರ್ಸ್ ಬರುತ್ತೆ, ಕಂಪ್ನಿಗಳಿಂದ ಕಂಪ್ನಿಗಳಿಂದ ಡೀಲರ್ಸ್ ಬರುತ್ತೆ, ಡೀಲರ್ಸಿಂದ ಅಂಗಡಿಗಳಿಗೆ ಹೋಗ್ತಾವೆ, ಅಂಗಡಿಗಳು ಹೋದ್ರಿಂದ ರೈತರಿಗೆ ಹೋಗ್ಬೇಕು, ಯಾರು ಸೊಸೈಟಿಗೆ ಹೋಗ್ಬೇಕು, ಇದರಲ್ಲಿ ಫೆಡ್ರೇಷನ್ಗೆ ಹೋಗ್ಬೇಕು. ಈ ರೈತರು ನಾವು ಗೊಬ್ಬರ ತೊಗೊಂಡಂಥ ಟೈಮಲ್ಲಿ ದಾಖಲಾತಿ ನೋಡಿಸ್ಬೇಕು. ದಾಖಲಾತಿ ನೋಡಿಸ್ಬೇಕಂದ್ರೆಗಿನ ಇವತ್ತು ಅವರು ಇವತ್ತು ಯಾರು ಅಂಗಡಿ ಮಾಲೀಕರು ಏನಿದ್ದಾರೋ ಅವರು ಕೆಲವು ಸಂದರ್ಭದಲ್ಲಿ ಖರೀದಿ ಮಾಡಿಕೊಂಡು ಏನಂದರೆ ನಾವು ಒಂದು ಉದಾಹರಣೆಗೆ ರೈಲ್ವೆ ಗೋಡನ್ಗೆ ಬರ್ತಾವ, ರೈಲ್ವೆ ಗೋಡನ್ ಬಂದಂತ ಅಲ್ಲಿಂದ ನಾವು ಎತ್ಕೋಬೇಕು. ಎತ್ಕೊಳ್ಬೇಕಂದಂಥ ಟೈಮಲ್ಲಿ ಕೆಲವು ಮೂ ಹದಿನೈದು ಲಾರಿ ಕೊಟ್ಟರೆ ಅಂದ್ರೆ ಹನ್ನೆರಡು ಲಾರಿ ಕೊಡ್ತಾನೆ, ಹತ್ತು ಲಾರಿ ಅಲ್ಲ ಹತ್ತು ಲಾರಿ ಕೊಡ್ತಾನೆ, ಹತ್ತು ಟನ್ ಹದಿನೈದು ಟನ್ ಕೊಡೋದ್ರೆ ಹತ್ತು ಟನ್ ಕೊಡ್ತಾನೆ, ಇನ್ನು ಬಾಕಿ ಏನಿದೆ ಅವ್ನು ಬ್ಲ್ಯಾಕಲ್ಲಿ ಮಾರ್ಕೋತಾನೆ.
ಸಪ್ಲೈಸ್ ಎಷ್ಟೇ ಇರಲಿ, ಹೋಗಿರ್ತಕ್ಕಂಥ ಗೊಬ್ಬರ ನೇರವಾಗಿ ರೈತರ ಮುಖಾಂತರ ಹೋಗ್ಬೇಕಲ್ಲ ಅಂದ್ರೆ ರೈತರು ಕೂಡ ಇದ್ರಲ್ಲಿ ಶಾಮೀಲ್ ಇದ್ರ ಅಂತೀರಾ? ಆ ಥರ ಆಧಾರ್ ಕಾರ್ಡ್ ಇಟ್ಟು ಒಂದು ಚೀಲ ತಗೊಂಡೋಗಿ ಬ್ಲಾಕ್ ಅಲ್ಲಿ ಮಾರಾಟ ಮಾಡ್ತಾರ.
ಅಲ್ಲ, ರೈತರು ಎಂಥ ನೋಡ್ರಿ ಸರ್, ಎಂಥ ಪರಿಸ್ಥಿತಿ ನೋಡಿ ಸರ್, ಎಂಥ ಪರಿಸ್ಥಿತಿಯಲ್ಲಿ ರೈತ ರೈತರಿಗೆ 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 ಮೋಸ ಆಗ್ತಾ ಇದೆ ಅಣ್ಣ, ರೈತರಿಗೆ ಮೋಸ ಆಗ್ತಾ ಇದೆ.
ಅಂದ್ರೆ ನೀವು ಕ್ಲಾರಿಟಿ ಕೊಡಿ ಸಾಕಷ್ಟು ನೀಟಾಗಿ.
ರೈತರು ಅಮಾಯಕರಿದ್ದಾರ, ರೈತರು ಜೀವ ಕಳ್ಕೊಂತ ಇದಾರ. ಇವತ್ತು ರೈತರಿಗೆ ಬೇಕಾದಂಥ ಸಿಗಬೇಕಾದಂಥ ಸವಲತ್ತು ಎಷ್ಟು ಡಿಮ್ಯಾಂಡ್ ಇತ್ತು, ಎಷ್ಟು ಸಪ್ಲೈ ಆಗಬೇಕು, ಸಪ್ಲೈ ಆಗಿದ್ರಿಗಿನ ಅದು ಯಾರು ಕೂಡ ಇವತ್ತು ರೈತರು ಬರ್ತಿದ್ದಲ್ಲ. ಇವತ್ತು ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಕೂಡ ಕಡಿಮೆ ಆಗ್ತಿರೋ ಕಾರಣ ಇವತ್ತು ರೈತರು ಬೀದಿಗಿಳಂತ ಕೆಲಸ ಮಾಡ್ತಾರೆ, ರೈತರ ಆತ್ಮಹತ್ಯೆಗಳು ಮಾಡ್ಕೊತ ಇದ್ದಾರೆ.
ಸರ್, ಈ ರೈತರ ಆತ್ಮಹತ್ಯೆ ಅಂದ್ರಲ್ಲ, ಅದು ಯಾವ ವರ್ಷದ್ದು ಸರ್?
ಹಾಂ
ಒಂಬೈನೂರ ಎಂಬತ್ತೊಂದು.
ಸರ್, ನಾನು ಟೋ ನಾನು ನೋಡ್ರಿ,
ಮತ್ತೆ ಅದಕ್ಕೆ ಒಂದು ಮೆಕ್ಯಾನಿಸಮ್ ಇದೆ. ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದ ತಕ್ಷಣ ವಿಲೇಜ್ ಅಕೌಂಟೆಂಟ್ ಹೋಗ್ಬಿಟ್ಟು ಅಲ್ಲಿ ನೋಡ್ತಾನೆ, ನೋಡ್ಬಿಟ್ಟು ಇಮಿಡಿಯೇಟ್ ಆಗಿ ಒಂದು ದಿನದಲ್ಲಿ ಪರಿಹಾರಕ್ಕೆ
ಹಾಂ ಸರ್ ನೋಡಿ ಸರ್, ಈ ಈ ಸರ್ಕಾರ ಬಂದು ಎರಡೂವರೆ ವರ್ಷ ಅಣ್ಣ ಅಣ್ಣ ಎರಡು ಎರಡೂವರೆ ವರ್ಷದಲ್ಲಿ ಈ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತಾ?
ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಸರ್ ಪರಿಹಾರ?
ಎರಡೂವರೆ ವರ್ಷದಲ್ಲಿ ಸುಮಾರಾಗಿ ಮೂರು ಸಾವಿರದ ನಾಲ್ಕುನೂರು ಮಂದಿ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದೆ. ನಾನು ದಾಖಲಾತಿ ಇದೆ ಕೊಡ್ತೀನಿ ನಿಮ್ಗೆ, ಆಮೇಲೆ ನಾನು ಮುಟ್ಟಿಸ್ತೀನಿ. ಕೇವಲ ಏನು ಒಂದೂವರೆ ವರ್ಷದಲ್ಲಿ ಅಂದರೆ ಎರಡೂವರೆ ವರ್ಷದಲ್ಲಿ ಒಂದೂವರೆ ವರ್ಷದಲ್ಲಿ ಅಂದರೆ ಈ ಈ ಒಂದೂವರೆ ವರ್ಷದಲ್ಲಿ ಇವತ್ತು ಹತ್ತತ್ರ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿರೋದು ಒಂಬೈನೂರ ಎಂಬತ್ತೊಂದು ಮಂದಿ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ತನಕ ಇದೆ ಪರಿಹಾರ ಕೊಟ್ಟಿಲ್ಲ ಅಣ್ಣ. ಇಲ್ಲಿ ತನಕ ಇದೆ ಯಾವ್ದನ ಮಂತ್ರಿ, ಇವತ್ತು ಕೃಷಿ ಮಂತ್ರಿಗಳಂತ ಚಲುವರಾಯ ಸ್ವಾಮಿಯವರು ಯಾವೊಬ್ಬ ರೈತರ ಮನೆಗೆ ಹೋಗಿ ಸಾಂತ್ವನ ಹೇಳಿದಾನೆ, ಯಾರೋ ಒಬ್ಬ ರೈತರ ಮನೆಗೆ ಹೋಗಿ ಪರಿಹಾರ ಕೊಟ್ಟಿದ್ದಾರೆ? ಒಂದು ಉದಾಹರಣೆ ಕೊಟ್ರೆ ಒಬ್ಬರಿಗೆ ಕೊಟ್ಟಿಲ್ಲ ಅಣ್ಣ.
ಒಬ್ರಿಗೂ ಕೊಟ್ಟಿಲ್ಲ
Sir, F
ಈ ರೈತರು ಇವತ್ತು ಈ ರೈತರು ಏನು ಡೆತ್ ಆಗಿದಾರೋ, ರೈತರು ಏನು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದ್ರೋ, ಆ ಆತ್ಮಹತ್ಯೆಗಳ ಅವ್ರ ಮೇಲೆ ಆ ಶವದ ಮೇಲೆ ಇಟ್ಟು ಇವತ್ತು ಸಾಧನ ಸಮಾವೇಶವನ್ನು ಮಾಡ್ತಾ ಇದ್ದಾರೆ.
sir F I R ಏನು ಪ್ರೆಷರ್ ಮೇಲೆ ರೈತರಂತ ಮಾಡ್ತಾರೆ ಸರ್.
ಸರ್, ಇದು ಅಧಿಕೃತ ದಾಖಲೆ ಅಂತ ಹೆಂಗ್ ಹೇಳ್ತೀರಿ? ಯಾವ ಫಿಗರ್?
ಅಲ್ಲ ಅಲ್ಲ ನಾ ಅಲ್ಲಲ್ಲ ಬಿ ಜೆ ಪಿ ಅಲ್ಲ, ನಾನು ಅಣ್ಣ ನಾನು ಕೊಡ್ತೀನಿ ಅಣ್ಣ.
ಬಿಜೆಪಿ ಫಿಗರ್ ಅದು. ಅವ್ರು ಹೇಳ್ದಂಗೆ ಎಫ್ I R ಆಗಿರ್ಬೇಕು,
ಅಣ್ಣ ನಾನು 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 ಎಲ್ಲ ನಾನು ಡೀಟೇಲ್ ಅಣ್ಣ ನಾನು ಡೀಟೇಲಲ್ಲಿ ಕೊಡ್ತೇನೆ.
ಸರ್. ನಾವು ಸರ್ಕಾರದಲ್ಲಿದ್ದವರು, ಅದಕ್ಕೆ ಒಂದು ಮೆಕ್ಯಾನಿಸಮ್ ಇದೆ ಸರ್.
ಹೇಳಿ, ಯಾವ ಜಿಲ್ಲೆಗೆ ಎಷ್ಟು
ಅಲ್ಲ ಕಣ್
ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ
ಬ್ರೇಕಪ್ ಅನ್ನು ಕೊಡ್ರಿ ಅಲ್ಲ. ಒಂಬೈನೂರ ಎಂಬತ್ತೊಂದು ಯಾವ ಜಿಲ್ಲೆ? ಬಳ್ಳಾರಿ
ಅಲ್ಲಲ್ಲ ನಾನು
ಅಕೌಂಟೆಂಟ್ಗೆ.
ಜಿಲ್ಲೆದ ಎಷ್ಟು ಜನ ಸತ್ತಿದ್ದಾರೆ?
ಅಲ್ಲಲ್ಲ ನನ್ನ ನನಗೆ ನನಗೆ ನಾನು ನಾನು ಎಲ್ಲ ಡೀಟೇಲ್ ಕೊಡ್ತೀನಿ ಅಣ್ಣ.
ರೈತ ಸತ್ತವ್ರಿಗೆ ಏನೇನು ಗೊತ್ತಿಲ್ಲ, ಏನೇನು ಅಂತ ಹೇಳ್ತೀರಿ.
ನಾನು ನಾನು ಎಲ್ಲ ಡೀಟೇಲ್ ನಿಮಗೆ ದಾಖಲೆ ಅಲ್ಲ, ನಾನು ನಾನು ನಿಮಗೆ ಕೇಳಿದಿರಲ್ಲ ಕೇಳಿದಿರಲ್ಲ ರೈತರಿಗೆ ನಾನು ಮುಟ್ಟಿಸ್ತೀನಿ.
ಕೊಡ್ರಿ ಸರ್, ನೀವು ಅಧಿಕೃತ ಆಗೋದಲ್ಲ ಅದು, ಬಾಧ್ಯತೆ ಅದು.
ಸರ್, ಒಂಬೈನೂರ ಎಂಬತ್ತೊಂದು ಜನ ಆತ್ಮಹತ್ಯೆ ಮಾಡ್ಕೊಂಡು ಪರಿಹಾರ ಸಿಕ್ಕಿಲ್ಲ ಅಂದಿದ್ರೆ ಇಷ್ಟೊತ್ತು ಗೌರ್ಮೆಂಟ್ ಬಿದ್ದೋಗ್ಬಿಟ್ಟಿರೋದು
ಒಂಬೈನೂರ ಎಂಬತ್ತೊಂದು ಒಂಬೈನೂರ ಎಂಬತ್ತೊಂದು ರಾಜ ಬೇಡ. ಬಳ್ಳಾರಿಯಲ್ಲೇ ತಗೊಳ್ರಿ, ಒಂಬೈನೂರ ಎಂಬತ್ತು Ballari ಜಿಲ್ಲೆ ಎಷ್ಟಾಗ್ಯಾವ?
Sir, F I R F I R ರೈತರಂತ
ಡಿ ಎಷ್ಟು
ಬಳ್ಳಾರಿ ಜಿಲ್ಲೆಯಲ್ಲಿ ಹತ್ತತ್ರ
ಅದು ಎನ್ಕ್ವೈರಿ ಆದ್ಮೇಲೆ ಅಧಿಕೃತ ರೈತರ ಅಂತ
ಕೊಟ್ಟಾರೆ, ಎಷ್ಟಿಲ್ಲ ಅಂತ
ಬ್ರೇಕಪ್ ಆದ್ರೂ ಬೇಕಲ್ಲ, ಯಾವ ಊರಾಗ ಏನ್ ಕತೆ
ಸಂಖ್ಯೆ
ತಹಶೀಲ್ದಾರ್ ಕೆಲಸ ಡಾಕ್ಯುಮೆಂಟ್ ಕೊಡ್ಬೇಕು.
ಅಲ್ಲಲ್ಲ ಅಣ್ಣ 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 ನೀವು ಒಂದು ಕೆಲಸ ಮಾಡ್ರಪ್ಪ. ನಾನು ಹೇಳೋದು ನಿನಗೆ ತಪ್ಪನ್ಸಿಂದೇಳಿ ನಿಮ್ಮ ಮನಸ್ಸಲ್ಲಿ ಅನಿಸಿದ್ರೆ ನಾನು ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ.
ಇಲ್ಲ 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 ಹಂಗ
ಒಂಬೈನೂರ ಎಂಬತ್ತೊಂದು ಮಂದಿ ರೈತರು ಒಂಬೈನೂರ ಎಂಬತ್ತೊಂದು ಮಂದಿ ರೈತರ ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಸರ್.
ಆಕಸ್ಮಿಕವಾಗಿ ನಾನು ತಪ್ಪಂದ್ರೆ ಬೇಕಾದ್ರೆ ಸರ್ಕಾರ ಅವ್ರದ್ದಿದೆಯಲ್ಲ, ಸರ್ಕಾರ ಅಲ್ಲ ಅಲ್ಲ ಸರ್ಕಾರದ ಅವ್ರದ್ದಿದೆ, ಅವ್ರದ್ದು ಅವ್ರ ಮಂತ್ರಿಗಳ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದೀನಿ.
ಸರ್, ವಿಧಾನಸಭೆ ಸರ್,
ಸಚಿವ.
ಅಲ್ಲ ಮಂತ್ರಿ ಮಂತ್ ಅಲ್ಲ ಮಂತ್ ಮಂತ್ರಿ ಮಂತ್ರಿಗೆ ಅಣ್ಣ ಅಣ್ಣ ಮಂತ್ರಿಗಳ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದೀನಿ ನಾನು.
ಸರ್, ವಿಧಾನಸಭೆಯಲ್ಲಿ ಸ್ಟಾರ್ಟ್ ಕ್ವಶನ್ ಇದು, ಸ್ಟಾರ್ಟ್ ಕ್ವಶನ್ ಇದು. ನಾನು ನೋಡಿದೀನಿ ಆ ಡಾಕ್ಯುಮೆಂಟ್ ಪರಿಹಾರ ಬಂದಿದೆ. ಎಷ್ಟು ಜನಕ್ಕೆ
ಅವರು ಯಾರ ಮನೆಗೆ ಹೋಗಿಲ್ಲ, ಯಾರಿಗೆ ಸ್ವಾಂತನ ಹೇಳಿಲ್ಲ, ಯಾರಿಗೆ ಪರಿಹಾರ ಕೊಟ್ಟು ಮಂತ್ರಿಗಳ ಮೇಲೆ ಸರ್ಕಾರದ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದೀನಿ. ರಾಮುಲು ಹೇಳೋದು ತಪ್ಪು ಅಂತ ಹೇಳಿದ್ರೆ ಅವ್ರು ಅವ್ರು ಪ್ರೂವ್ ಮಾಡಲಿಲ್ಲ, ಅವ್ರು ಪ್ರೂವ್ ಮಾಡಲಿಲ್ಲ.
ಅಲ್ಲಲ್ಲ ಸರ್,
ರಾಮುಲು ಹೇಳೋದು ತಪ್ಪು ಅಂತೇಳಿ ಪ್ರೂವ್ ಮಾಡಲಿ.
ಇರ್ಲಿ ಸರ್, ಅಟ್ಲೀಸ್ಟ್ ಆಗ ಕೃಷಿ ಸಚಿವರ ಜಿಲ್ಲೆಯಲ್ಲಿ ಎಷ್ಟು ಜನ ಸತ್ತಾರ ಎಂಬುದಾದ್ರೂ ಮಾಹಿತಿ.
ದುಡ್ಡು ಫ್ಯಾಕ್ಟ್ರಿ ಇರ್ಕಂದ್ರೆ ಅಂತ ಕೇಳಿದ್ರೆ
ಅಲ್ಲ ಈ ಸರ್ ಇಡೀ
ಅಲ್ಲ, ಒಂಬೈನೂರ ಎಂಬತ್ತೊಂದು ಅಷ್ಟು ಕೊಟ್ಟಿಲ್ಲ ಅಂತ ಹೇಳ್ತೀರಲ್ಲ, ಹಂಗಿರಲ್ಲ ಅದು.
ಸಿಪ್ಪಿಗಳನ್ನ ಹ್ಞೂ ಅನ್ಬೇಕಷ್ಟೇ.
ಅಲ್ಲ
ಭಾಗಶಃ ಕೊಟ್ಟಿರ್ಲಿಕ್ಕಿಲ್ಲ ನೀವು ಹೇಳೋದು.
ಸರ್ ಸರ್ ನಾನು I am ಅಲ್ಲ ಅಲ್ಲ I am straight away allegation to the government.
ಆದ್ರೆ ನೀವು ಜನರಲೈಸ್ ಅಷ್ಟು ಜನ ಕೊಟ್ಟಿಲ್ಲ ಅಂತ.
ನನ್ನ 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 ಪ್ರಶ್ನೆ ಇಷ್ಟೇ, ಸ್ಟ್ರೇಟ್ ಅವೇ ಅಲಿಗೇಷನ್ ಮಾಡ್ತಾ ಇದ್ದೀನಿ. ಒಂಬೈನೂರ ಎಂಬತ್ತೊಂದು ಮಂದಿ ರೈತರಿಗೆ ಒಬ್ಬರು ಕೂಡ ಪರಿಹಾರ ಕೊಟ್ಟಿಲ್ಲ ಅಂತೇಳಿ ಸ್ಟೇಟ್ ಗೌರ್ಮೆಂಟ್ ಅವ್ರ ಮೇಲೆ ಅಲಿಗೇಷನ್ ಮಾಡಿದೆ. ಅವ್ರು ಕ್ಲಾರಿಫಿಕೇಶನ್ ಕೊಡಲಿಲ್ಲ.
Allegation is okay, but compensation ವಿಚಾರದಲ್ಲಿ ಆನ್ the ಸ್ಪಾಟ್ ಇಷ್ಟು ಕೊಡ್ಬೇಕಂತ ರೂಲ್ ಇದೆ.
ಅಲ್ಲ ಕಾಂಪ ಅಲ್ಲ ಕೊಟ್ಟೇ ಇಲ್ಲ.
And everything fees
ಅಲ್ಲಲ್ಲ, ಯಾವುದು ಕೊಟ್ಟೇ ಇಲ್ಲ ಅಣ್ಣ, ಯಾವುದು ಕೊಟ್ಟಿಲ್ಲ. ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ರೈತರು ಅಲ್ಲ, ನಾನು ಕೊಡ್ತೀನಿ, ಅದಕ್ಕೋಸ್ಕರ ನಾನು ಕೊಡ್ತೀನಿ, ಅಲಿಗೇಷನ್ ಮಾಡ್ತಾ ಇದ್ದೀನಿ.
ಒಂದ್ಸಲ ಡಾಕ್ಯುಮೆಂಟ್ ತಗೊಳ್ಳಿ, ಡಾಕ್ಯುಮೆಂಟ್ ತಗೊಳ್ಳಿ. ಯಾಕಂದ್ರೆ ಮಾಡೋದು ಗಂಭೀರ ಆರೋಪ ಇದೆ.
ಇವರು ಸಾಧನ ಸಮಾವೇಶ ಮಾಡೋಂಥ ಅವ್ರ ಹತ್ರ ಮುಖ್ಯಮಂತ್ರಿಗಳು ಒತ್ತಾಯ ಮಾಡಿ ಅವ್ರ ರಾಜೀನಾಮೆಯನ್ನು ಕೊಡಿಸ್ಲಿಲ್ಲ.
ನಿಮ್ ಪ್ರಕಾರ ಅವರು ಕೊಟ್ಟಿದ್ರಿಗಿನ ದಾಖಲೆ ಕೊಡ್ಲಿ.
ದಾಖಲೆ ಕೊಡಲಿ, ಕೊಟ್ಟಿದ್ರೆ ದಾಖಲೆ. ನಾನು ರಾಮ್ಲೋರ್ ಹೇಳಿ ತಪ್ಪಂದೇಳಿ ಹೇಳ್ಕೊಡ್ಲಿಲ್ಲ. ರಾಮ್ಲೋರ್ ಹೇಳ್ತಾ ಇರೋದು ತಪ್ಪಪ್ಪ, ಸರಿಯಾದಂಥ ಮಾಹಿತಿನ ಕೊರತೆಯಿಂದ ಅವ್ರು ಹೇಳ್ತಾ ಇದ್ರೆ ಅಂತ ನೋಡಿಸ್ಕೊಡ್ಲಿಲ್ಲ.